ನಮಸ್ಕಾರ. ಜೀವನದಲ್ಲಿ ಮನುಷ್ಯ ಸ್ವಾರ್ಥಿ ಆದ್ರೇ ದುಡ್ಡು ಮಾಡಲಿಕ್ಕೆ ಸಾಧ್ಯ, ಹಣನ ಸೇವ್ ಮಾಡಲಿಕ್ಕೆ ಸಾಧ್ಯ. ಜಿಪುಣರಾದರೆ ಮಾತ್ರ ಕಲಿಯುಗದಲ್ಲಿ ದುಡ್ಡು ಮಾಡಲಿಕ್ಕೆ ಸಾಧ್ಯ, ಹಣನ ಉಳಿಸ್ಲಿಕ್ಕೆ ಸಾಧ್ಯ. ಹಾಗಂತ ಜೀವನ ಪೂರ್ತಿ ಸ್ವಾರ್ಥಿಗಳಾಗಬಾರ್ದು, ಜೀವನ ಪೂರ್ತಿ ಜಿಪುಣತನ ಮಾಡಬಾರ್ದು. ಮಾಡೋ ಟೈಮಲ್ಲಿ, ಮಾಡೋ ಸಮಯದಲ್ಲಿ ದುಡ್ಡುಗಳು ಖರ್ಚು ಮಾಡಲೇಬೇಕು. ಅರ್ಥ ಆಯ್ತಾ? ದುಡ್ಡನ್ನ ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಮಾತ್ರ ದುಡ್ಡು ಉಳಿಸ್ಲಿಕ್ಕೆ ಸಾಧ್ಯ. ಇದು ದುಡ್ಡಿನ ಅನುಭವದ ಮಾತು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಕಲಿಯುಗದಲ್ಲಿ ಕಷ್ಟ ಬಂತು ಅಂದರೆ, ನೆಲಕ್ಕೆ ಬಿದ್ದರೆ ಯಾವ ಫ್ರೆಂಡ್ಸು ಬರಲ್ಲ, ಯಾವ ರಿಲೇಷನ್ಸ್ ಬರಲ್ಲ, ಯಾವ ಬಂಧು ಬಳಗದವರು ಬರಲ್ಲ, ಅಕ್ಕಪಕ್ಕದ ಮನೆ, ಎದುರುಗಡೆ ಮನೆ, ನೈಬರ್ಸು, ಕೊಲೀಗ್ಸು ಯಾರೂ ಬರಲ್ಲ. ನಿಮ್ಮ ಮನೆಯವರೇ ನಿಮಗಾಗೋದು, ತಿಳ್ಕೊಳ್ಳಿ. ನಿಮ್ಮ ಮನೆಗೆ ಯಾರ್ಯಾರು ಇರ್ತೀರಾ? ಅಪ್ಪ, ಅಮ್ಮ, ಗಂಡ, ಹೆಂಡತಿ, ಮಕ್ಕಳು, ಅಜ್ಜಿ, ತಾತ ಇದ್ದರೆ ಇಷ್ಟೇ. ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ನೋವಿಗೆ ನೀವೇ ಜವಾಬ್ದಾರರು, ನಿಮ್ಮ ಸಾಲಬಾಧೆಗೆ ನೀವೇ ಜವಾಬ್ದಾರರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಜವಾಬ್ದಾರರು, ನಿಮ್ಮ ನಷ್ಟಕ್ಕೆ, ನಿಮ್ಮ ಬಡತನಕ್ಕೆ ನೀವೇ ಜವಾಬ್ದಾರರು. ಅರ್ಥ ಮಾಡ್ಕೊಳ್ಳಿ. ಕಲಿಯುಗದಲ್ಲಿ ದುಡ್ಡಿಗೆ ಭಾಳ ಪ್ರಾಮುಖ್ಯತೆ ಇದೆ. ಹೋಗಿ ದೇವಸ್ಥಾನದ ಉಂಡಿಗಳಿಗೆ ಹೋಗಿ ದುಡ್ಡು ಹಾಕೋದಲ್ಲ, ಅರ್ಥ ಆಯ್ತಾ? ಪ್ರಾಣಿ ಪಕ್ಷಿಗಳಿಗೆ ದಾನ ಮಾಡಬೇಕು. ಕೋತಿಗಳಿಗೆ ಕಡಲೆಕಾಯಿ, ಬಾಳೆಹಣ್ಣು ದಾನ ಮಾಡಿ ಆಹಾರ ಕೊಡಿ. ಬೆಕ್ಕಿಗೆ ಹಾಲು ಮೊಸರು ಕೊಡಿ. ಕಾಗೆಗೆ ಹಸಿ ಮೊಟ್ಟೆ ಇಡ್ರಿ. ನಾವು ನಾನ್ ವೆಜ್ಜು ತಿನ್ನಲ್ಲ ಅಂದರೆ ಅನ್ನ ನೀರು ಇಡ್ರಿ ಕಾಗೆಗಳಿಗೆ. ನಾಯಿಗಳಿಗೆ ಬಿಸ್ಕತ್ತು, ಚಪಾತಿ, ಬ್ರೆಡ್ಡು, ರೊಟ್ಟಿ ಕೊಡ್ರಿ. ಹಸುಗೆ ಆಲೂಗಡ್ಡೆ, ಅವರೆಕಾಳು, ನವಧಾನ್ಯಗಳು ಬಾಳೆ ಎಲೆ ಒಳಗಡೆ ಇಟ್ಟು ತಿನ್ನಿಸ್ರಿ. ಪಕ್ಷಿಗಳಿಗೆ ಕಾಳುಗಳು ಹಾಕಿ, ಕಪ್ಪು ಇರುವೆಗೆ ಸಕ್ಕರೆ ದಾನ ಮಾಡಿ ಆಹಾರ ಕೊಡಿ. ಹಾವನ್ನ ಸಂರಕ್ಷಣೆ ಮಾಡಿ. ಮೀನುಗಳಿಗೆ ಆಹಾರ ಕೊಡಿ. ಆಮೆಗಳಿಗೆ ಆಹಾರ ಕೊಡಿ. ಮೊಲ, ಗಿಳಿ, ಪಾರಿವಾಳಗಳಿಗೆ ಆಹಾರಗಳು ಕೊಡಿ, ದಾನ ಮಾಡಿ. ಇನ್ನು ಕೋಳಿ, ಮೇಕೆ, ಕುರಿ, ಬಾತ್ಕೋಳಿಗೆ, ಅಳಿಲುಗೆ, ಲವ್ ಬರ್ಡ್ಸ್ಗೆ ಆಹಾರ ಕೊಡಿ. ಗುರುಗಳೇ, ಈ ಮೇಕೆ, ಕುರಿ, ಅಳಿಲಿಗೆ ಆಹಾರ ಕೊಡಿ ಅಂತೀರಲ್ಲ, ಜನ ನಾನ್ ವೆಜ್ ತಿಂತಾರಲ್ಲ, ಮತ್ತೆ ನಾನ್ ವೆಜ್ ತಿನ್ನೋದು ಬಿಡೋದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಂಥ ವಿಷಯ. ಭಗವಂತ ಭೂಮಿ ಮೇಲೆ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ, ಅರ್ಥ ಆಯ್ತಾ? ತಿನ್ನಂಗಿದ್ರೆ ತಿನ್ನಿ, ಬಿಡಂಗಿದ್ರೆ ಬಿಡಿ, ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಂಥ ವಿಷಯ.
ತಿಂದಿರೋರಿಗೇನು ದೋಷ ಬಂದಿಲ್ಲ, ತಿಂದಲೇ ಇರೋರಿಗೇನು ದೋಷ ಬಂದಿಲ್ಲ. ತಿಂದಿರೋರೆಲ್ಲ ಐಷಾರಾಮಿ ಜೀವನ, ಕರೋಡುಪತಿಗಳಾಗಿದ್ದಾರೆ ತಿಂತಿರೋರು. ತಿಲ್ ತಿಂದಲೇ ಇರೋರೆಲ್ಲ ನಾರ್ಮಲ್ ಜೀವನ ಮಾಡ್ತಿದ್ದಾರೆ. ನಾವು ತಿನ್ರಿ ಅನ್ನಲ್ಲ, ನಾನ್ ವೆಜ್ಜು ಬಿಡ್ರಿ ಅನ್ನಲ್ಲ, ನಿಮ್ಮ ನಿಮಗೆ ಬಿಟ್ಟಿರೋದು. ಭಗವಂತ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದಾನೆ, ತಿನ್ನಂಗಿದ್ರೆ ತಿನ್ನಿ, ಬಿಡಂಗಿದ್ರೆ ಬಿಡಿ. ನಿಮ್ಮ ವೈಯಕ್ತಿಕವಾದ ವಿಚಾರಗಳು, ನಾವಿದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡೋಕ್ಕೋಗಲ್ಲ, ಚಕಾರುಗಳು ತೆಗಿಯೋಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಈ ಒಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರ ದಾನ ಮಾಡಬೇಕು, ಆಹಾರಗಳು ಕೊಡಬೇಕು, ಅದರಲ್ಲಿ ದೇವ್ರನ್ನ ಕಾಣ್ರಿ. ಮನುಷ್ಯರಿಗೆ ಮಾತ್ರ ನೀವು ದುಡಿದಂಥ ದುಡ್ಡಿನಲ್ಲಿ ಕೇವಲ ಒಂದು ಪರ್ಸೆಂಟ್ ಅಷ್ಟೇ ದಾನ ಮಾಡಬೇಕು. ನೀವೆಷ್ಟನ ದುಡಿರಿ, ಆ ಟೋಟಲ್ ಅಮೌಂಟಲ್ಲಿ ತಿಂಗಳಿಗೆ ಒಂದು ಪರ್ಸೆಂಟ್ ಅಷ್ಟೇ ದಾನ ಮಾಡಬೇಕು. ಜಾಸ್ತಿ ದಾನ ಮಾಡಿದರೆ ನೆನೆಸಲ್ಲ ಮನುಷ್ಯ. ಮನುಷ್ಯನಂಥ ವಿಷ ಇನ್ಯಾರಿಗೂ ಇಲ್ಲ. ಕೊಟ್ಟರೆ ಹ್ಞೂ ಚೆನ್ನಾಗಿ ದುಡ್ದಿದ್ದಾನೆ, ಅಲ್ಲಿ ಇಲ್ಲಿ ಕೆರೆದಿದ್ದಾನೆ ದುಡ್ಡನ್ನ ಚೆನ್ನಾಗಿ, ಆಸ್ತಿಗಳಿರಬೇಕು, ಇವಾಗ ಜ್ಞಾನೋದಯ ಆಗೈತೆ ದಾನ ಮಾಡಬೇಕು ಅಂತ, ಅದಕ್ಕೆ ಮಾಡ್ತಾನೆ ಹೇಳ್ರಿ ದಾನ, ಯಾರು ಹೆಚ್ಚಿಗೆ ಮಾಡ್ತಾನೆ, ಈಗ ಜ್ಞಾನೋದಯ ಆಗೈತೆ ಕೊಡಲಿ ಬಿಡ್ರಿ ಅಂತಾರೆ. ಈ ಜನಗಳಿಗೇನು ಗೊತ್ತಾ, ಕೊಟ್ಟರೆ ಇಸ್ಕಂತಾರೆ, ಆಮೇಲೆ ಬೈಕಂತಾರೆ. ಮನೆಗಿರೋರ್ಗಾದರೂ ಅಷ್ಟೇ, ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮನಿಗಾದರೂ ಅಷ್ಟೇ, ಕೊಡ್ತಾನೇ ಇರಬೇಕು ದುಡ್ಡನ್ನ. ಕೊಡೋದು ನಿಲ್ಲಿಸ್ರಿ, ಜಗಳ ತೀಟೆಗಳು ಸ್ಟಾರ್ಟ್ ಆಗ್ತವೆ ಅಷ್ಟೇ. ಕೊಡ ಕೊಟ್ಟಾಗಷ್ಟೇ ಪ್ರೀತಿ. ಇಲ್ಲಿ ದುಡ್ಡು ಕೊಟ್ಟರೇ ಪ್ರೀತಿ ಬರೋದು, ಅರ್ಥ ಆಯ್ತಾ? ದುಡ್ಡು ಕೊಟ್ಟರೇ ಅಷ್ಟೇ ಪ್ರೀತಿ ಬರೋದು, ಕೊಟ್ಟಾಗಷ್ಟೇ. ಆಮೇಲೆ ಅದಕ್ಕೆ ಗಂಡು ಮಕ್ಕಳು ಎ ಟಿ ಎಮ್ ಮಿಷನ್ ಇದ್ದಂಗೆ, ಎನಿ ಟೈಮ್ ದುಡ್ಡಿದ್ದರೆ ಮಾತ್ರ ಮನೆ ಒಳಗಡೆ ಸಮಾಜದಲ್ಲಿ ಗೌರವ ಬೆಲೆ ಸಿಗೋದು. ಅಲ್ಲ ಗುರುಗಳೇ, ಹಿಂಗೇನ ಹೇಳ್ತೀರಾ, ನಾವು ಇವನ್ನೆಲ್ಲ ದಾನ ಮಾಡೋಕ್ಕೆ ದುಡ್ಡು ಬೇಕಲ್ಲ ಅಂದರೆ ದುಡಿಬೇಕಪ್ಪ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ವ್ಯವಸಾಯ ಮಾಡಬೇಕು, ಇದರಲ್ಲಿ ದೇವ್ರನ್ನ ಕಾಣಬೇಕು. ಅರ್ಥ ಆಯ್ತಾ? ಅದು ಬಿಟ್ಟು ದೇವಸ್ಥಾನದ ಉಂಡಿಗಳಿಗೆ ಹೋಗಿದರೆ ಏನೂ ಬರಲ್ಲ. ಪ್ರಾಣಿ ಪಕ್ಷಿಗಳಿಗೆ ಆಹಾರ ದಾನ ಮಾಡೋದ್ರಿಂದ ನವಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ಅರ್ಥ ಆಯ್ತಾ? ದುಡ್ಡನ್ನ ಹಿಡಿತದಲ್ಲಿಟ್ಕೊಂಡು ಖರ್ಚು ಮಾಡಿದರೆ, ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಬದುಕ್ತೀರಾ. ಸ್ವಾರ್ಥಿಗಳಾಗಬೇಕು. ಜಿಪುಣರಾದರೆ ಕಲಿಯುಗದಲ್ಲಿ ಏನಾದರೂ ಒಂದು ಅಸೆಟ್ ಮಾಡ್ಕೊಂತೀರಾ. ವಿಪರೀತ ದುಡ್ಡು ಖರ್ಚು ಮಾಡ್ತಿದ್ರೆ ನಾಳೆ ದಿನ ಸಮಸ್ಯೆ ಬಂದಾಗ ನಿಮಗೆ ಜ್ಞಾನೋದಯ ಆಗುತ್ತೆ, ಹೌದಲ್ಲ ಖರ್ಚು ಮಾಡಿಬಿಟ್ಟೆ ನಾನು ಅಂತ. ಎಚ್ಚರ ಎಚ್ಚರ, ಇದೇ ದುಡ್ಡಿನ ಅನುಭವದ ಮಾತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ಸ್ ಮಾಡಿರಿ, ಪ್ರತಿಯೊಬ್ಬರಿಗೂ ಕಾಮೆಂಟ್ಸ್ ಮಾಡಿರಿ. ಯಾಕೆಂದರೆ ನನ್ನ ಚಾನಲಲ್ಲಿ ದುಡ್ಡಿನ ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಇದ್ರ ಬಗ್ಗೆ ಜಾಸ್ತಿನೇ ನಾನು ವೀಡಿಯೋ ಮಾಡೋದು. ವೀಡಿಯೋಗಳು ನೋಡಿರಿ, ಕಂಡು ಕಂಡು ಅಲ್ಲಿ ಜ್ಯೋತಿಷಿಗಳ ಹತ್ರ, ಆ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ, ಆ ವ್ರತ, ಈ ಪೂಜೆ, ಈ ಯಾಗ ಯಜ್ಞ ಯಾಕೆ ಬೇಕು? ನಿಮ್ಮಿಷ್ಟ, ಮಾಡ್ಕೊಂತೀವಿ ಅಂದರೆ ಮಾಡ್ಕೊಳ್ರಿ, ನಾವೇನು ಹೇಳಲ್ಲ, ಮಾಡಬೇಡ್ರಿನೂ ಅನ್ನಲ್ಲ, ಮಾಡ್ರಿನೂ ಅನ್ನಲ್ಲ, ನಿಮ್ಮ ನಿಮ್ಮ ಇಷ್ಟ. ಚಾನಲ್ ನೋಡ್ಕೇಳ್ರಿ ಸಾಕು, ನಿಮಗೆ ಜ್ಞಾನೋದಯ ಆಗುತ್ತೆ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ನಮಸ್ಕಾರ.